ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ Qatar ವಿರುದ್ಧ ಭಾರತಕ್ಕೆ ದೊಡ್ಡ ರಾಜತಾಂತ್ರಿಕ ಗೆಲುವು ಆಗಿದೆ. Qatar ಏನ್ ಮಾಡಿತ್ತು? ಭಾರತೀಯ ನೇವಿಯ ಮಾಜಿ ಸೈನಿಕರಿಗೆ ಮರಣದಂಡನೆ ವಿಧಿಸಿತ್ತು. ಅವ್ರನ್ನೀಗ ಬಿಟ್ಟು ಭಾರತಕ್ಕೆ ಕಳಿಸೋ ಮಟ್ಟಿಗೆ ಕತಾರನ್ನ ಭಾರತ ಬಗ್ಸಿದೆ. ಕಡೆಗೂ ಕೂಡ ಎಂಟು ಸೈನಿಕರ ಪೈಕಿ ಏಳು ಮಂದಿ ದಿಲ್ಲಿಗೆ ತಲುಪಿ ತಾಯ್ನಾಡಿನ ನೆಲವನ್ನ ಸ್ಪರ್ಶ ಮಾಡಿದ್ದಾರೆ. ಈ ಬಗ್ಗೆ ವಿದೇಶಾಂಗ ಇಲಾಖೆ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ ನಮ್ಮ ಸೈನಿಕರನ್ನ ಬಿಡುಗಡೆ ಮಾಡಿದ ಕತಾರ್ನ ಅಮೀರ್ ಅವರ ನಿರ್ಧಾರವನ್ನ ಭಾರತ ಅಪ್ರಿಷಿಯೇಟ್ ಮಾಡುತ್ತೆ ಅಂತ ಹೇಳಿದೆ. ಭಾರತಕ್ಕೆ ಬಂದ ಕೂಡಲೇ ಮಾತನಾಡಿರೋ ಭಾರತೀಯ ನೌಕಾಪಡೆಯ ಮಾಜಿ ಸೈನಿಕರೊಬ್ಬರು, ನಾವು ನಿಮ್ಮ ಮುಂದೆ ಈ ರೀತಿ ಬಂದು ನಿಂತಿರೋದಕ್ಕೆ ಪಿ ಎಂ ಮೋದಿ ಕಾರಣ. ಪಿ ಎಂ ಮೋದಿ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲಿಲ್ಲ ಅಂದರೆ ನಾವು ಭಾರತಕ್ಕೆ ಬರೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಭಾರತ ಸರ್ಕಾರದ ನಿರಂತರ ಪ್ರಯತ್ನದಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳಿದ್ದಾರೆ. ಮತ್ತೊಬ್ಬರು, ನಾವು ಭಾರತಕ್ಕೆ ಬರೋಕೆ ಹದಿನೆಂಟು ತಿಂಗಳಿಂದ ಕಾದಿದ್ವಿ, ಪಿ ಎಂ ಮೋದಿ ಪರ್ಸನಲ್ ಆಗಿ ವಿಚಾರವನ್ನ ತಗೊಂಡು ಕೆಲಸ ಮಾಡಿದ್ದಾರೆ. Qatar ಜೊತೆಗಿನ ಅವರ ಸಂಬಂಧದಿಂದ ಇದು ಸಾಧ್ಯ ಆಗಿದೆ. ನಾವು ಹೃದಯಪೂರ್ವಕವಾಗಿ ಭಾರತ ಸರ್ಕಾರಕ್ಕೆ thanks ಹೇಳ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಎಲ್ಲರೂ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳನ್ನು ಕೂಗಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕತರ್ನ Emir Sheikh Tamim bin Al Thani ಅವ್ರಿಗೂ ಇವರೆಲ್ಲರೂ thanks ಹೇಳಿದ್ದಾರೆ. ಅಂದಹಾಗೆ ಇಸ್ರೇಲ್ ಪರವಾಗಿ ಭಾರತದ ಈ ಮಾಜಿ ಸೇನಾಧಿಕಾರಿಗಳು ಕತರ್ನಲ್ಲಿದ್ಕೊಂಡು ಸ್ಪೈಯಿಂಗ್ ಮಾಡ್ತಿದ್ರು, ಗೂಢಚರ್ಯ ಮಾಡ್ತಿದ್ರು ಅಂತ ಅಲ್ ದಹ್ರಾ ಗ್ಲೋಬಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಇವ್ರನ್ನ ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಟ್ರೈನರ್ಸ್ ಆಗಿ ಕೆಲಸ ಮಾಡ್ತಿದ್ರು ಇವರು. ಅಕ್ಟೋಬರ್ನಲ್ಲಿ ಇವರ ಮೇಲೆ ಕೇಸ್ ಹಾಕಲಾಗಿತ್ತು. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ನಲ್ಲಿ ಮರಣದಂಡನೆ ವಿಧಿಸಿ ಕೋರ್ಟ್, ಕತಾರಿ ಕೋರ್ಟ್ ಆದೇಶವನ್ನು ಹೊರಡಿಸಿತ್ತು. ಈ ವೇಳೆ ಭಾರತ ಸರ್ಕಾರ ಈ ತೀರ್ಪಿನ ವಿರುದ್ಧ ಅಪೀಲ್ ಮಾಡಿ ವಿದೇಶಾಂಗ ಇಲಾಖೆಯ ಮೂಲಕ ಸೈನಿಕರ ಪರವಾಗಿ ಕಾನೂನು ಹೋರಾಟವನ್ನು ಆರಂಭ ಮಾಡಿತು. ಅಲ್ಲದೆ ಕಳೆದ ನವೆಂಬರ್ ಡಿಸೆಂಬರ್ನಲ್ಲಿ ನಡೆದ ಕಾಪ್ ಟ್ವೆಂಟಿ ಏಟ್ ಸಮ್ಮೇಳನದಲ್ಲಿ ಪಿ ಎಂ ಮೋದಿ ಕತರ್ನ ಎಮಿರ್ ಅಲ್ ತನಿ ಜೊತೆಗೆ ಮಾತುಕತೆ ನಡೆಸಿದರು. ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಅವರ ಮರಣದಂಡನೆ ಶಿಕ್ಷೆ ಕೂಡ ರದ್ದಾಗಿದೆ ಅಂತ ವಿದೇಶಾಂಗ ಇಲಾಖೆ ಹೇಳಿತ್ತು. ಅಲ್ಲದೆ ಸೈನಿಕರಿಗೆ ವಿವಿಧ ಕಾಲಾವಧಿಯ ಜೈಲು ಶಿಕ್ಷೆ ಕೊಡಲಾಗಿತ್ತು. ಅದಾದಮೇಲೆ ಆದರೆ ಈಗ ಬಿಡುಗಡೆನೆ ಮಾಡಲಾಗಿದೆ. ಎಂಟು ಸೈನಿಕರ ಪೈಕಿ ಏಳು ಜನ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಇನ್ನೊಬ್ಬ ಸೈನಿಕರದ್ದು ಏನಾಯಿತು ಅನ್ನೋದ್ರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿಯನ್ನ Qatar ಆಗಲಿ ಭಾರತೀಯ ವಿದೇಶಾಂಗ ಇಲಾಖೆ ಆಗಲಿ ಕೊಟ್ಟಿಲ್ಲ. ಪಾಕಿಸ್ತಾನದ ವಿಚಿತ್ರ ಎಲೆಕ್ಷನ್ ರಿಸಲ್ಟ್, ಹೊಸ ಸರ್ಕಾರದ ರಚನೆ ಈ ವಿಚಾರಕ್ಕೆ ಬಂದರೆ ಈಗಾಗಲೇ ಪಿ ಎಂ ಎಲ್ ಎನ್ ಹಾಗೂ ಪಿ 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 ಪಾರ್ಟಿಗಳು ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ ಅಂತ ಹೇಳಿದಾವೆ. ಆದರೂ ಕೂಡ ಭಾನುವಾರ ಈ ಪಾರ್ಟಿಗಳು ಮೀಟಿಂಗ್ ನಡೆಸಿ ನಮ್ಮ ದೇಶವನ್ನ ರಾಜಕೀಯ ಅಸ್ಥಿರತೆಯಿಂದ ಕಾಪಾಡೋಕೆ ನಾವು ಕೊಯಲಿಷನ್ ಮಾಡ್ಕೊಂಡಿದ್ದೀವಿ ಅಷ್ಟೇ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾವೆ. ಹೀಗಾಗಿ ಎರಡೂ ಪಾರ್ಟಿಗಳು ಸರ್ಕಾರ ರಚನೆಯಲ್ಲಿ ಒಂದಕ್ಕೊಂದು ಕೋಆಪರೇಟ್ ಮಾಡ್ತವೆ ಅನ್ನೋ ಸ್ಟೇಟ್ಮೆಂಟ್ ಅಂತೂ ಕೊಟ್ಟಿದ್ದಾರೆ. ಅತ್ತ P M L N president ಮಾಜಿ ಪ್ರಧಾನಿ ಶಹಬಾಜ್ ಶರೀಫ್, ನವಾಜ್ ಶರೀಫ್ರ ತಮ್ಮಯ್ಯ ಈ ಶಹಬಾಜ್ ಶರೀಫ್ ಏನ್ ಹೇಳಿದ್ದಾರೆ ಗೊತ್ತಾ? ಇದು ಇಂಟ್ರೆಸ್ಟಿಂಗ್ ನೋಡಿ. ಮಾಜಿ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ತಮ್ಮ ಮಗ ಪಿಪಿಪಿ ಚೇರ್ಮನ್ ಬಿಲಾವಲ್ ಭುಟ್ಟೋ ಜರ್ದಾರಿಗೆ ಪ್ರಧಾನಿ ಹುದ್ದೆ ಕೊಡಿ ಅಂತ ಡಿಮಾಂಡ್ ಅನ್ನ ಮುಂದಿಟ್ಟಿದ್ದಾರೆ ಅಂತ ಶಹಬಾಜ್ ಶರೀಫ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ವಿಚಾರ ಯಾವ ತಿರುವನ್ನ ಪಡ್ಕೊಳ್ಳುತ್ತೆ ನೋಡಬೇಕು. ಸೇನೆ ನೋಡಿದ್ರೆ ನವಾಜ್ ಶರೀಫ್ರನ್ನೇ ಮಾಡಬೇಕು ಅಂತ ಕರ್ಕೊಂಡ್ಬಂದಿದೆ ಅವ್ರನ್ನ ಲಂಡನ್ನಿಂದ. ಮತ್ತೊಂದು ಕಡೆ ಇಮ್ರಾನ್ ಖಾನ್ರ ಪಿಟಿಐ ಪಕ್ಷ ಪಾಕ್ ಅಧ್ಯಕ್ಷ ಆರಿಫ್ ಅಲ್ವಿ ಸರ್ಕಾರ ರಚಿಸೋಕೆ ನಮ್ಮನ್ನ ಇನ್ವೈಟ್ ಮಾಡ್ತಾರೆ ಅಂತ ಹೇಳಿಕೆಯನ್ನು ಕೊಟ್ಟಿತ್ತು. ಆದರೆ ಪಾಕ್ನಲ್ಲಿ ಇಂಡಿಪೆಂಡೆಂಟ್ ಸದಸ್ಯರು ಸ್ವಂತವಾಗಿ ಸರ್ಕಾರ ಮಾಡಕ್ ಆಗಲ್ಲ. ಕರಾಚಿ ಮೂಲದ ಎಂ ಕ್ಯೂ ಎಂ ಕೂಡ ಹದಿನೇಳು ಸೀಟ್ ಗೆದ್ದಿದೆ. P M L N M Q M ಜೊತೆಗೆ ಈಗಾಗಲೇ ಚರ್ಚೆ ನಡೆಸಿದೆ. ಇನ್ನು ಪಾಕ್ ನ್ಯಾಷನಲ್ ಅಸೆಂಬ್ಲಿಯಲ್ಲಿ ಪ್ರಧಾನಿ ಕ್ಯಾಂಡಿಡೇಟ್ ಆದವರು ನೂರ ಅರವತ್ತೊಂಬತ್ತು ಸೀಟ್ಗಳ ಸಿಂಪಲ್ ಮೆಜಾರಿಟಿಯನ್ನ ತೋರಿಸಬೇಕಾಗತ್ತೆ ಅಧಿಕಾರ ಹಿಡಿಯುವಂತಹ ಒಕ್ಕೂಟದವರು. UPI ಜಗತ್ತಿನಾದ್ಯಂತ ಹರಡ್ತಾ ಇದೆ. ಇತ್ತೀಚೆಗಷ್ಟೇ France ನಲ್ಲಿ ಭಾರತದ UPI ಲಾಂಚ್ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ನೆರೆಯ Sri Lanka ಮತ್ತು Mauritius ಕೂಡ UPI ಸಿಸ್ಟಮ್ ಅನ್ನ ಅಳವಡಿಸಿಕೊಳ್ಳೋಕೆ ಮುಂದಾಗಿವೆ. ಜೊತೆಗೆ Rupay ಕಾರ್ಡ್ ಸರ್ವಿಸ್ ಕೂಡ ಲಾಂಚ್ ಮಾಡಲಿವೆ. ಫೆಬ್ರವರಿ ಹನ್ನೆರಡನೇ ತಾರೀಕು ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪಿಎಂ ಮೋದಿ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಭಾಗಿಯಾಗಿ ಈ ಸೇವೆಗಳನ್ನು ಲಾಂಚ್ ಮಾಡಲಿದ್ದಾರೆ. ಲಂಕಾ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಮತ್ತು Mauritius ಪ್ರಧಾನಿ ಪ್ರವೀಣ್ ಜುಗ್ನಾಥ್ ಈ ಕಾನ್ಫರೆನ್ಸ್ನಲ್ಲಿ ಜಾಯಿನ್ ಆಗಲಿದ್ದಾರೆ. ಅಂದಹಾಗೆ ಭಾರತದ ಈ ಪ್ರಮುಖ ಸರ್ವಿಸಸ್ ವಿದೇಶಗಳಲ್ಲಿ ಲಾಂಚ್ ಆಗ್ತಾ ಇದೆ. ಈ ರೀತಿ ಲಾಂಚ್ ಆಗೋದ್ರಿಂದ Sri Lanka ಮತ್ತು Mauritius ಗೆ ಪ್ರಯಾಣ ಮಾಡುವ ಭಾರತೀಯರಿಗೆ ಬಹಳ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಎರಡು ದೇಶಗಳಿಂದ ಭಾರತಕ್ಕೆ ಬರೋರಿಗೂ ಸಹಾಯ ಆಗುತ್ತೆ. ಮಾಜಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಕೊಟ್ಟಿದ್ದ ಹೇಳಿಕೆಯೊಂದು NATO ದೇಶಗಳಿಗೆ ಜೀವ ಭಯ ತರಿಸಿದೆ. NATO ದೇಶಗಳು ಅಮೆರಿಕಗೆ ರಕ್ಷಣಾ ಫಂಡ್ ಅಥವಾ ಪ್ರೊಟೆಕ್ಷನ್ ಮನಿ ಕೊಡಲಿಲ್ಲ ಅಂದ್ರೆ, ದೇಶಗಳು ನ್ಯಾಟೋದಲ್ಲಿ ತಮ್ಮ ತಮ್ಮ ಆರ್ಥಿಕ ಕಮಿಟ್ಮೆಂಟ್ಗಳನ್ನು ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ Russia ದ ಬಸ್ ಕೆಳಗೆ ನಾವು NATO ಸದಸ್ಯ ದೇಶಗಳನ್ನು ತಳ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಮೂಲಕ Russia ಏನಾದರೂ ದಾಳಿ ಮಾಡಿದ್ರೆ ಅಮೆರಿಕ ಸಪೋರ್ಟ್ ಮಾಡಬಾರದು, ಎಲ್ಲ ದೇಶಗಳು ಬಿಲ್ ಕಟ್ಟೋದು ಮುಖ್ಯ ಅಂತ ಹೇಳಿದ್ರು. ಇದೀಗ ಈ ಹೇಳಿಕೆ ವಿರುದ್ಧ NATO ಚೀಫ್ ಜೆನ್ಸ್ ಸ್ಟಾಲನ್ಬರ್ಗ್ ಕಿಡಿಕಾರಿದ್ದಾರೆ.
Trump ರ ಈ ರೀತಿ ಹೇಳಿಕೆ ಅಮೆರಿಕ ಹಾಗೂ ಯುರೋಪಿಯನ್ ದೇಶಗಳ ಜನರ ಜೀವಗಳನ್ನು ಅಪಾಯಕ್ಕೆ ಸಿಲುಕಿಸುತ್ತೆ. ಯಾವುದೇ ದೇಶದ ಮೇಲೆ ದಾಳಿ ಆದ್ರೂ ಅದಕ್ಕೆ ನಾವು ಸ್ಟ್ರಾಂಗ್ ಆದ ಪ್ರತಿಕ್ರಿಯೆ ಕೊಡ್ತೀವಿ. ಈ ಬಾರಿ ಅಮೆರಿಕ ಚುನಾವಣೆಯಲ್ಲಿ ಯಾರೇ ಗೆದ್ದು ಯಾರೇ ಅಧ್ಯಕ್ಷರಾದರೂ ಕೂಡ ಅಮೆರಿಕ ಒಂದು ಸ್ಟ್ರಾಂಗ್ ಹಾಗೂ ಕಮಿಟೆಡ್ NATO ರಾಷ್ಟ್ರ ಆಗಿರುತ್ತೆ ಅಂತ ಇವರು ಹೇಳಿದ್ದಾರೆ. ಅಲ್ಲಿ Trump ನೋಡಿದ್ರೆ ಹಂಗೆ ಹೇಳ್ತಿದ್ದಾರೆ, ಗೆಲ್ಲಬಹುದು ಅಂತ ಹೇಳಲಾಗ್ತಿರೋ Trump. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಕೂಡ Trump ಮಾತುಗಳು ಅಪಾಯಕಾರಿ ಮತ್ತು ಬೇಜವಾಬ್ದಾರಿತನದಿಂದ ತುಂಬಿವೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂತಹ ಮಾತುಗಳಿಂದ Russia ಅಧ್ಯಕ್ಷ Putin ಗೆ ಹೆಚ್ಚಿನ ಅಶಾಂತಿ, ಹೆಚ್ಚಿನ ಯುದ್ಧದಾಹ ಇದೆಲ್ಲವೂ ಬರೋಕೆ ಅಥವಾ ಆ ರೀತಿ ಮಾಡೋಕೆ ನಾವೇ ಗ್ರೀನ್ ಸಿಗ್ನಲ್ ಕೊಟ್ಟಂಗಾಗುತ್ತೆ, ಹಿಂಗೆ ಹೇಳಬಾರ್ದು ಅಂತ ಬೈಡೆನ್ ಕಿಡಿಕಾರಿದ್ದಾರೆ. ಇತ್ತೀಚೆಗಷ್ಟೇ ವಿಶ್ವಸಂಸ್ಥೆಯ U N R W A agency Hamas ಜೊತೆಗೆ ಸೇರ್ಕೊಂಡಿದೆ ಅಂತ ಆರೋಪ ಮಾಡಿದ ಇಸ್ರೇಲ್ ಇದೀಗ ಮತ್ತೊಂದು ಹೊಸ ಆರೋಪ ಮಾಡಿದೆ. ಪತ್ರಕರ್ತನೊಬ್ಬ ಹಮಾಸ್ ಜೊತೆಗೆ ಸೇರ್ಕೊಂಡಿದ್ದಾನೆ ಅಂತ ಇದೀಗ ಇಸ್ರೇಲ್ ಸೇನೆ ಆರೋಪಿಸಿದೆ. ಈತ ಮೊಹಮ್ಮದ್ ವಶಾ ಅಂತ ಗುರುತಿಸಲಾಗಿದ್ದು Qatar ನ ಅಲ್ ಜಜೀರಾದಲ್ಲಿ ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾನೆ ಅಂತ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಂತ ಇಸ್ರೇಲ್ ರಕ್ಷಣಾ ಪಡೆಯ ವಕ್ತಾರ ಕೇವಲ ಬಾಯಿ ಮಾತಿಗಷ್ಟೇ ಇಲ್ಲಿ ಆರೋಪವನ್ನ ಮಾಡ್ತಾ ಇಲ್ಲ, ವಿತ್ ಎವಿಡೆನ್ಸ್, ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಹಿಡ್ಕೊಂಡೇ ಅವರು ಈ ಆರೋಪವನ್ನ ಮಾಡಿದ್ದಾರೆ. ಈ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅಂದ್ರೆ, ಕೆಲ ವಾರಗಳ ಹಿಂದೆ ಉತ್ತರ ಗಾಜಾ ಸ್ಟ್ರಿಪ್ನಲ್ಲಿ ಹಮಸ್ ಕ್ಯಾಂಪ್ ಒಳಗಡೆ ಇಸ್ರೇಲ್ ರಕ್ಷಣಾ ಪಡೆಗಳು ಕಾರ್ಯಾಚರಣೆಯನ್ನ ನಡೆಸಿದ್ರು. ಆ ಕಾರ್ಯಾಚರಣೆ ಸಂದರ್ಭದಲ್ಲಿ ಮೊಹಮ್ಮದ್ ವಜಾಗೆ ಸೇರಿದ ಲ್ಯಾಪ್ಟಾಪ್ ಪತ್ತೆಯಾಗಿದೆ. ಸಿಕ್ಕ ಲ್ಯಾಪ್ಟಾಪ್ನ ಚೆಕ್ ಮಾಡಿದ ನಂತರ ವಶಾ ಹಾಗೂ ಹಮಸ್ ಉಗ್ರರಿಗೆ ಲಿಂಕ್ ಇರೋ ಬಗ್ಗೆ ಒಂದಷ್ಟು ಸಾಕ್ಷ್ಯಾಧಾರ ನಮಗೆ ಸಿಕ್ಕಿದೆ. ಈ Mohammed Washah Hamas anti tank missile ಯೂನಿಟ್ನ ಪ್ರಮುಖ ಕಮಾಂಡರ್ ಕೂಡ ಆಗಿದ್ದಾನೆ ಅಂತ ಆರೋಪವನ್ನು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಟೈಮ್ನಲ್ಲಿ ಈತ ಹಮಸ್ ಉಗ್ರ ಸಂಘಟನೆಯೊಂದಿಗೆ ಕೆಲಸ ಮಾಡೋಕೆ ಶುರು ಮಾಡಿದ್ದಾನೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಏನೋ ಗಾಜಾದಲ್ಲಿ ದಾಳಿ ಮುಂದುವರಿಸಿರೋ ಇಸ್ರೇಲಿ ಪಡೆಗಳು ಇದೀಗ ಇಬ್ಬರು ಇಸ್ರೇಲಿ ಒತ್ತೆಯಾಳುಗಳ ರಕ್ಷಣೆ ಮಾಡಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಗಾಜಾದ ರಫಾ ನಗರದಲ್ಲಿ ಬಿಲ್ಡಿಂಗ್ ಮೇಲೆ ದಾಳಿ ಮಾಡಿ ತಮ್ಮ ಇಬ್ಬರು ಒತ್ತೆಯಾಳುಗಳನ್ನ ಕಾಪಾಡಿದ್ದೀವಿ ಅಂತ. ಆದರೆ ಈ ವೇಳೆ ಕನಿಷ್ಠ ಏಳು ಪ್ಯಾಲೆಸ್ತೀನಿ ನಾಗರಿಕರು ಇಸ್ರೇಲಿ ದಾಳಿಗೆ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪ್ಯಾಲೆಸ್ತೀನ್ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರಾಸ್ಟೇಟ್ ಕ್ಯಾನ್ಸರ್ ಚಿಕಿತ್ಸೆ ಪಡೆದು ಇತ್ತೀಚೆಗಷ್ಟೇ ಆಸ್ಪತ್ರೆಯಿಂದ ಬಂದಿದ್ದ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಮತ್ತೆ ಆಸ್ಪತ್ರೆ ಸೇರಿದ್ದಾರೆ. ಆಸ್ಟಿನ್ರಿಗೆ ಮತ್ತೆ ಮೂತ್ರಕೋಶದ ಸಮಸ್ಯೆ ಕಾಣಿಸಿಕೊಂಡು ವಾಷಿಂಗ್ಟನ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸದ್ಯ ಇವರ ಕರ್ತವ್ಯಗಳನ್ನು ರಕ್ಷಣಾ ಉಪ ಕಾರ್ಯದರ್ಶಿಗೆ ವರ್ಗಾಯಿಸಲಾಗಿದೆ ಅಂತ ಪೆಂಟಗನ್ ವಕ್ತಾರ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಅಂದಹಾಗೆ ಇತ್ತೀಚೆಗಷ್ಟೇ ಪ್ರಾಸ್ಟೇಟ್ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆಯೋಕೆ ಲಾಯ್ಡ್ ಆಸ್ಟಿನ್ ಯಾರಿಗೂ ತಿಳಿಸದೆ ಗುಪ್ತವಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು. ಈ ಬಗ್ಗೆ ಅಮೆರಿಕದ ಅಧ್ಯಕ್ಷರಾಗಿರೋ ಜೋ ಬೈಡೆನ್ಗೂ ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಇದು ಬಹಳ ಇಶ್ಯೂ ಆಗಿತ್ತು. ವೈಟ್ ಹೌಸ್ನಲ್ಲಿ ಆಸ್ಟಿನ್ ವಿರುದ್ಧ ಸಿಕ್ಕಾಪಟ್ಟೆ ಟೀಕೆಗಳು ವ್ಯಕ್ತ ಆಗಿದ್ವು. ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ರ ಸ್ಟಾರ್ಲಿಂಕ್ ಸ್ಯಾಟಲೈಟ್ ಇಂಟರ್ನೆಟ್ ಸರ್ವಿಸ್ ಅನ್ನ Russia ಬಳಸ್ತಾ ಇದೆ ಅಂತ ಯುಕ್ರೇನ್ ಆರೋಪ ಮಾಡಿದೆ. ಅಂದ್ರೆ Russia ಆಕ್ರಮಿತ ಯುಕ್ರೇನ್ ಜಾಗಗಳಲ್ಲಿ ರಷ್ಯನ್ ಸೈನಿಕರು ಸ್ಟಾರ್ಲಿಂಕ್ ಬಳಸಿ ಕಮ್ಯುನಿಕೇಟ್ ಮಾಡ್ತಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಸುದ್ದಿ ಮೀಡಿಯಾಗಳಲ್ಲಿ ಹರಿದಾಡೋಕೆ ಶುರುವಾಗಿದೆ. ಎಲಾನ್ ಮಸ್ಕ್ ಏನಿದು ಸ್ಯಾಟಲೈಟ್ ಇಂಟರ್ನೆಟ್ ಪ್ಲಾನ್ ಇದೆ, ಅವರು ರಿಮೋಟ್ ಏರಿಯಾಗಳಲ್ಲಿ ನೆಟ್ವರ್ಕ್ ಇಲ್ಲ ಅಂದ್ರೂ ಕೂಡ ಸ್ಯಾಟಲೈಟ್ ಮೂಲಕ ಇಂಟರ್ನೆಟ್ ಪಡೆಯೋದು, ಈ ಸ್ಟಾರ್ಲಿಂಕ್ ಟರ್ಮಿನಲ್ಗಳನ್ನು Russia ಗೆ ಮಾರಾಟ ಮಾಡ್ತಿದ್ದಾರೆ ಅಂತ ಈಗ ರಿಪೋರ್ಟ್ಸ್ ಬಂದಿವೆ. ಆದರೆ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿರೋ ಎಲಾನ್ ಮಸ್ಕ್ ಇವೆಲ್ಲ ಶುದ್ಧ ಸುಳ್ಳು ಅಂತ ಹೇಳಿದ್ದಾರೆ. ಜೊತೆಗೆ ಸ್ಟಾರ್ಲಿಂಕ್ ಟರ್ಮಿನಲ್ಗಳು ಯಾವುದೇ ರೀತಿ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ Russia ಗೆ ಮಾರಾಟ ಆಗಿಲ್ಲ, Russia ದಲ್ಲಿ ಸ್ಟಾರ್ಲಿಂಕ್ ಆಕ್ಟಿವೇ ಇಲ್ಲ ಅಂತ ಎಲಾನ್ ಮಸ್ಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸವಿಯಲ್ಲಿ Russia ಯುಕ್ರೇನ್ ಯುದ್ಧ ಶುರುವಾದಾಗ ಎಲಾನ್ ಮಸ್ಕ್ರ ಸ್ಟಾರ್ಲಿಂಕ್ ಯುಕ್ರೇನ್ ಸಹಾಯಕ್ಕೆ ಧಾವಿಸಿತ್ತು. ಸ್ಟಾರ್ಲಿಂಕ್ ಸರ್ವಿಸನ್ನ ಯುಕ್ರೇನಿಗೆ ಕೊಟ್ಟಿದ್ರು ಎಲಾನ್ ಮಸ್ಕ್ ಆರಂಭದ ದಿನಗಳಲ್ಲಿ. ದಕ್ಷಿಣ ಫಿಲಿಪೈನ್ಸ್ನ ಚಿನ್ನದ ಗಣಿಗಾರಿಕೆ ನಡೆಯುವ ಗುಡ್ಡಗಾಡು ಪ್ರದೇಶದಲ್ಲಿ ಭಾರೀ ಮಳೆ ಪರಿಣಾಮ ಭೂಕುಸಿತ ಉಂಟಾಗಿದೆ. ಸಾಕಷ್ಟು ಪ್ರಾಣಹಾನಿಯಾಗಿತ್ತು. ಇದೀಗ ಅಲ್ಲಿನ ಮೃತಪಟ್ಟವರ ಸಂಖ್ಯೆ ಐವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಫೆಬ್ರವರಿ ಏಳನೇ ತಾರೀಕು ಉಂಟಾದ ಈ ಭೀಕರ ಘಟನೆಯ ರಕ್ಷಣಾ ಕಾರ್ಯಾಚರಣೆ ಒಂದು ವಾರವಾದರೂ ನಡೀತಾನೆ ಇದೆ. ಜೊತೆಗೆ ಇನ್ನೂ ಅರವತ್ಮೂರು ಜನ ಕಾಣೆಯಾಗಿದ್ದಾರೆ ಅಂತ ಅಲ್ಲಿನ ಅಧಿಕಾರಿಗಳು ಹೇಳಿದ್ದಾರೆ. ಕ್ರಿಕೆಟ್ ಜಗತ್ತಲ್ಲಿ ಭಾರತಕ್ಕೆ ಮತ್ತೊಂದು ಹಾರ್ಟ್ ಬ್ರೇಕ್ ಆಗಿದೆ. ಭಾನುವಾರ ನಡೆದ ಅಂಡರ್ ನೈನ್ಟೀನ್ ವಿಶ್ವಕಪ್ ಫೈನಲ್ನಲ್ಲಿ ಭಾರತದ ವಿರುದ್ಧ ಆಸ್ಟ್ರೇಲಿಯಾ ಜಯ ಗಳಿಸಿದೆ. ಅಂಡರ್ ನೈನ್ಟೀನ್ ವಿಶ್ವಕಪ್ ಅನ್ನು ಜನ ಅಷ್ಟಾಗಿ ಫಾಲೋ ಮಾಡದೇ ಇರ್ಬೋದು, ಆದರೆ ಎಲ್ಲ ಒಂದು ಕಡೆ ಕಪ್ ಗೆದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒ ಡಿ I world ಕಪ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋತು ಸಿಕ್ಕಾಪಟ್ಟೆ ಗಾಯ ಆಗಿತ್ತಲ್ಲ ಭಾರತದ ಅಭಿಮಾನಿಗಳ ಹೃದಯಕ್ಕೆ, ಅದಕ್ಕೆ ಮುಲಾಮ್ ಸಿಗ್ಬೋದು ಅನ್ನೋ ಹೋಪ್ ಇಟ್ಕೊಂಡು ತುಂಬ ಜನ ಮ್ಯಾಚ್ ಲೈವ್ ನೋಡ್ತಾ ಇದ್ರು. ಆದರೆ ಎಪ್ಪತ್ತೊಂಬತ್ತು ರನ್ಗಳಿಂದ ಕಾಂಗರೂಗಳು ಗೆದ್ದರು. ಟೀನೇಜರ್ಗಳು ನಾಲ್ಕನೇ ಬಾರಿ ಕಪ್ಪೆತ್ತಿದ್ದಾರೆ. ಆ ಮೂಲಕ ಕಳೆದ ಮೂರು ತಿಂಗಳಲ್ಲಿ ನಡೆದ ಮೂರು ಐಸಿಸಿ ಟೂರ್ನಿಯ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭಾರತ ಸೋತಿದೆ. ಮೊದಲು ಐಸಿಸಿ ವರ್ಲ್ಡ್ ಕಪ್, ನಂತರ ಟೆಸ್ಟ್ ಚಾಂಪಿಯನ್ಶಿಪ್, ಈಗ ಅಂಡರ್ ನೈನ್ಟೀನ್ ವಿಶ್ವಕಪ್. ಅಂದಹಾಗೆ ಟೂರ್ನಿಯಲ್ಲಿ ಉದಯ್ ಸಹರನ್, ಮುಷೀರ್ ಖಾನ್ ಹಾಗೂ ಸಚಿನ್ ದಾಸ್ ಉತ್ತಮ ಪ್ರದರ್ಶನವನ್ನ ತೋರಿದ್ದಾರೆ. ಏನಪ್ಪ ಆಸ್ಟ್ರೇಲಿಯಾ ಅಂದ ತಕ್ಷಣ ಫೈನಲ್ನಲ್ಲಿ ಗಾಬರಿಯಾಗಿನೇ ಸೈಕಾಲಜಿಕಲಿನೇ ಮ್ಯಾಚ್ ಶುರುವಾಕ್ಕಿಂತ ಮುಂಚೆ ಸೋತಿರ್ತಾರೆ ಅನ್ನೋ ರೀತಿಯಲ್ಲಿ ನಮ್ಮವರು ಆಡ್ತಾರೆ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ಅಂತ ಬಂದಾಗ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.